ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಈಗ ನಿಮ್ಮ ಮನೆ ಬಂದು ಸಣ್ಣ ಪುಟ್ಟ ಚಿಕ್ಕ ಮನೆ ನಿಮ್ಮದು. ಅದನ್ನು ಕಟ್ಟೋದಕ್ಕೂ ಕೂಡ ದೇವರು ಇಲ್ಲ ಕಟ್ಟೋಕ್ಕೆ ಹೋಗಬೇಡ, ಇದೇ ಮನೆಯಲ್ಲೇ ನೀವು ವಾಸ ಆಗಬೇಕು, ಇದನ್ನು ದೊಡ್ಡದಾಗಿ ನೀವು ಮನೆ ಕಟ್ಟೋದ್ರಿಂದ ಅದು ಮಾರೋ ಮುಂದೆ ಸತ್ಯಯುಗಕ್ಕೆ ಅದು ಇರೋದಿಲ್ಲ, ಹಾಗಾಗಿ ನೀವು ಕಟ್ಟೋಕ್ಕೆ ಹೋಗಬೇಡಿ, ಇದರಲ್ಲೇ ಕಾಲ ಕಳ್ಕೊಂಬಿಡಿ, ಅಂದರೆ ಸರಳಿ ಮಾಡ್ಕೊಳ್ಳಿ ಬೇಕಾದರೆ ಅಂತೇಳಿ ಹೇಳಿದ್ರು ಅಂತ ಹೇಳಿದ್ರಿ.
ಹೌದು ಸರ್.
ಸೊ ಈ ವಿಚಾರ ಯಾವ ಥರ ಇದು ನಿಮಗೆ ಸ್ವಪ್ನದಲ್ಲೇ ಬಂತು, ಏನೆಲ್ಲ ವಿಚಾರ ನಿಮ್ಮ ಗಮನಕ್ಕೆ ತಿಳಿಸಿದ್ರು ಸರ್?
ಇದು ಧ್ಯಾನದ ಮುಖಾಂತರ ಬಂದಿರೋದು ಸರ್.
ಹೌದಾ? ಹಾಂ.
ತಿರುಪತಿ ವೆಂಕಟೇಶ್ವರ, ನಾನು ತಿರುಪತಿಗೆ ಹೋಗಬೇಕು ಅಂತ ತುಂಬ ಟ್ರೈ ಮಾಡಿದೆ, ಆದರೆ ಹೋಗೋಕ್ಕಾಗಿಲ್ಲ ಇನ್ನೂ. ಧರ್ಮಸ್ಥಳಕ್ಕೆ ವರ್ಷ ವರ್ಷ ಹೋಗ್ತೀನಿ. ಅವರು ಕನ್ಸಲ್ಲಿ ಬಂದಿದ್ದಾರೆ. ಕನ್ಸಲ್ಲಿ ಬಂದು ಮೊದಲಿಂದ ನನಗೆ ಅವರು ಪ್ರೇರಣೆ. ಹೆಂಗೆ ಪ್ರೇರಣೆ ಅಂದರೆ, ನನ್ನ ಏನೇ ಮಾಡಬೇಕಾದ್ರೂ ನೀನು ಇದನ್ನು ಮಾಡಿದ್ರೆ ಮುಂದೆ ಒಳ್ಳೆಯದಾಗುತ್ತೆ, ನನ್ನ ಬಳಿಗೆ ಬಂದರೆ ಫಸ್ಟು ನಿನಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು. ಹೋದ್ವಿ. ಆವಾಗ ಸಾಲ ಎಲ್ಲ ಮಾಡ್ಕೊಂಡು ಹೋಗೋ ಪರಿಸ್ಥಿತಿ ಇತ್ತು. ಸಾಲನೂ ಮಾಡ್ಕೊಂಡು ಹೋಗಿ ದರ್ಶನ ಮಾಡ್ಕೊಬಂದೆ. ಆವಾಗ ಟೈಲ ನಾವು ಹಂಗೆ ಯಾವುದೋ ಒಂದು ಬಿಸ್ನೆಸ್ ಮಾಡ್ತೀವಿ, ಆ ಬಿಸ್ನೆಸ್ಗೆ ನನ್ನದೇ ಹೆಸರು ಇಡಬೇಕು ಅಂದರು. ಅದೇ ಅವ್ರ ಹೆಸರೇ ಇಟ್ಕೊಂಡು ಇವಾಗ ನಾನು ಅವ್ರ ಹೆಸರು ಹೇಳ್ಕೊಂಡೇ ಜೀವನ ಮಾಡ್ಕೊಂಡು ಹೋಗ್ತೀನಿ. ವರ್ಷ ವರ್ಷ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೆ. ಧರ್ಮಸ್ಥಳದಲ್ಲಿ ಮನೆ ದೇವ ವೆಂಕಟೇಶ್ವರ ಸ್ವಾಮಿ ಆದ್ರೂ ನನಗೆ ಕನಸಲ್ಲೆಲ್ಲ ಬಂದು ದರ್ಶನ ಕೊಡ್ತಿದ್ದು ಮಂಜುನಾಥ ಸ್ವಾಮಿ. ಮಂಜುನಾಥ ಸ್ವಾಮಿ ಅವರು ಬಳಿಗೆ ಹೋದ ವರ್ಷ ಹೋದೆ. ಹೋದಾಗ ನಾನು ಸ್ನಾನ ಮಾಡಬೇಕಾದ್ರೆ ನನಗೆ ಮನೆ ದೇವ್ರನ್ನ ಮಂಜುನಾಥ ಸ್ವಾಮಿ ಅಂದ್ಬಿಟ್ಟು ಅವ್ರ ಜೊತೆ ತಿರುಪತಿ ವೆಂಕಟೇಶ್ವರ ಅಂತ ಅಲ್ಲೇ ಸ್ನಾನ ಮಾಡುವಾಗಲೇ ಮಂತ್ರ ರೀತಿ ಬಂದ್ಬಿಡ್ತು ಸರ್. ಮನೆ ದೇವ ಮಂಜುನಾಥ ಸ್ವಾಮಿ ನಮೋ ನಮಃ, ತಿರುಪತಿ ವೆಂಕಟೇಶ್ವರ ಸ್ವಾಮಿ ನಮೋ ನಮಃ, ಉಲುಗನ ಮುರುಡಿ ವೆಂಕಟೇಶ್ವರ ಸ್ವಾಮಿ ನಮೋ ನಮಃ, ಮನೆ ದೇವ ಪಾರ್ವತಿ ತಾಯಿ, ನನಗೆ ಎಲ್ಲರನ್ನೂ ಮನೆ ದೇವರ ರೂಪದಲ್ಲಿ ನೋಡ್ತಾ ಇದ್ದೆ. ಅದರಂತೆ ಅದು ಆಟೋಮೆಟಿಕ್ಕಾಗಿ ಧರ್ಮಸ್ಥಳಲ್ಲೇ ಬಂದು ಮಂತ್ರ ರೀತಿ ಬಂತು ಸರ್. ಆವಾಗ ಏನಾಗೋಯ್ತು, ಮತ್ತೆ ಮನೆಗೆ ಬಂದೆ. ಬಂದು 2 ದಿನ ಮಲಗಿತ್ಲೆ ಆಂಜನೇಯ ದರ್ಶನ ಆದಮೇಲೆ ಧ್ಯಾನ ಮಾಡೋದನ್ನು ಅವರೇ ಕಲಿಸಿದ್ರು. ಆ ಧ್ಯಾನದಲ್ಲಿ ಎಲ್ಲನೂ ವಿವರಣೆ ಒಂದೊಂದು ದಿನ ಸ್ವಲ್ಪ ಸ್ವಲ್ಪ, ಒಂದೊಂದು ದಿನ ಸ್ವಲ್ಪ ಸ್ವಲ್ಪ ಹೇಳ್ತಾ ಒಂದು ವರ್ಷ ಹೇಳಿದ್ದಾರೆ.
ಅದು ಸ್ಕ್ರೀನು ಸಮೇತ ತೋರಿಸಿದ್ದಾರೆ.
ಹ್ಞೂ
ಅವರು ತಿರುಪತಿಯಿಂದ ಸೀದಾ ನನ್ನ ಮನೆಗೆ, ಬೆಂಗಳೂರಲ್ಲಿ ಇದ್ದೀನಲ್ಲ ಆ ಮನೆಗೆ ಬಂದರು.
ಹ್ಞೂ ಹ್ಞೂ
ಬಂದು ಎರಡು ಮ್ಯಾಟ್ ತಗೊಂಡು ಅದನ್ನು ಪಾದ ಊರಿ ಮ್ಯಾಟನ್ನು ಅವರ ಗಣಗಳು ಹಾಕಿದ್ರು.
ಹ್ಞೂ ಹ್ಞೂ
ಅದ್ರ ಮೇಲೆ ತಿರುಪತಿ ವೆಂಕಟೇಶ್ವರ ಸ್ವಾಮಿ ನಿಂತ್ಕೊಂಡ್ರು.
ಹ್ಞೂ
ವಜ್ರದ ಕಾಲು, ದೇಹ ಎಲ್ಲ ಕಪ್ಪು ಶಿಲೆ, ಗ್ರಾಮ ಶಿಲೆ, ಆ ರೀತಿ ನಿಂತ್ಕೊಂಡ್ರು.
ಹ್ಞೂ ಸಾಲಿಗ್ರಾಮ. ಹ್ಞೂ
ಬಂದು ನಿಂತ್ಕೊಂಡ್ಮೇಲೆ ಅವರು 2 ದಿನ ನಮ್ಮ ಅದು ದರ್ಶನ ಕೊಟ್ಟ ಮೇಲೆ 2 ದಿನ ನಮ್ಮ ಮನೆಯಲ್ಲೇ ಇದ್ದರು.
ಹ್ಞೂ
ಮನೇಲಿದ್ದು ಮೂರನೇ ದಿನಕ್ಕೆ ಮತ್ತೆ ಧ್ಯಾನಕ್ಕೆ ಕೂತ್ಕೊಂಡಾಗ, ಇವಾಗ ನಿಮ್ಮ ಊರಿಗೆ ಹೋಗ್ತಾ ಇದ್ದೀನಿ, ಊರಲ್ಲಿ ನಾನು ನೆಲೆ ಆಗ್ತಾ ಇದ್ದೀನಿ, ಒಂದು ಪರಿವಾಳ ದೇವರಿಂದ ಬರುತ್ತಲ್ಲ ಪ್ರಭಾವಳಿ, ಪ್ರಭಾವಳಿ ತಗೊಬಂದು ಅದ್ರ ಮೇಲೆ ಒಂದು ತುಳಸಿ, ನಿನ್ನೇನು ಕೇಳಲ್ಲ, ನೀನೇನು ಖರ್ಚು ಮಾಡೋದು ಬೇಡ, ನನಗೆ ಮಾನವ ಮೆಟೀರಿಯಲ್ದು ಯಾವುದೋ ಆಸಕ್ತಿ ಇಲ್ಲ, ನನಗೆ ಒಂದು ತುಳಸಿ ದಳ ಹಾಕಿ ಮನೇಲಿ ಪೂಜೆ ಮಾಡಬೇಕು, ನಿಮ್ಮ ತಂದೆ ನೀನು, ನಾನು ಇಲ್ಲೇ ನೆಲೆಸ್ತೀನಿ, ನಾನು ಸತ್ಯಯುಗದಲ್ಲಿ ಇಲ್ಲಿ ದೇವಸ್ಥಾನ ಆಗುತ್ತೆ, ನಿನ್ನ ಮನೆ ಕಟ್ಟೋಕ್ಕೆ ಹೋಗಬೇಡ, ಕಟ್ಟಿದ್ರೂ ಅರ್ಧ ಕಟ್ಟಿರ್ತೀಯ, ಆವಾಗ ನಾನು ಬಂದು ಪ್ರಳಯ ಸ್ಟಾರ್ಟ್ ಮಾಡಿದಾಗ ಇದಾಗುತ್ತೆ ಅಂತ ಹೇಳಿದ್ದಾರೆ ಸರ್.
ಹ್ಞೂ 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 ಪ್ರಭಾವಳಿನಾ? ಓಕೆ. ಹ್ಞೂ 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 ಹ್ಞೂ
ಅದನ್ನು ಮನೇಲಿ ಪೂಜೆ ಮಾಡಿ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ದೀವಿ, ಸ್ಥಾಪನೆ ಮಾಡಿ.
ಹ್ಞೂ ಹ್ಞೂ ಓಕೆ.
ಲಕ್ಷ್ಮೀ ತಾಯಿನೂ ಜೊತೆಗೆ ಬಂದು ಧ್ಯಾನದಲ್ಲೇ ನನ್ನ ಬೆಂಗಳೂರಲ್ಲಿದ್ದ ಮನೆಗೆ ಬಂದು ಬೆಂಗಳೂರಿಂದ ಊರಿಗೆ ಹೋಗಿ ಅವರು ನೆಲೆಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ವಿಶ್ವಕರ್ಮ ಗುರುಗಳು ದೇವಸ್ಥಾನ ಹಂತ ಹಂತವಾಗಿ ಯಾವ ಥರ ಕಟ್ತಾ ಇದ್ದಾರೆ, ಒಂದೊಂದು ದಿನ ಒಂದೊಂದು ಪಾರ್ಟ್ಸು ರೆಡಿ ಮಾಡೋದನ್ನು ತೋರಿಸಿದ್ದಾರೆ, ಪೂರ್ತಿ ದೇವಸ್ಥಾನ ರೆಡಿ ಆಗೋದು ತೋರಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ವಿಗ್ರಹಗಳು ಯಾವ ರೀತಿ ರೆಡಿ ಆಗುತ್ತೆ ಅದನ್ನು ತೋರಿಸಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ನಿನ್ನನ್ನು ಯಾವ ಸ್ಥಾನದಲ್ಲಿ ಇಡ್ತೀನಿ, ನಿನಗೊಂದು ಜಾಗ ಅಂತ ಇದೆ ದೇವಸ್ಥಾನ ಆದಮೇಲೆ, ಅದನ್ನು ತೋರಿಸಿದ್ದಾರೆ.
ಹ್ಞೂ
ಇಷ್ಟೆಲ್ಲ ತೋರಿಸಿದ್ದಾರೆ ಸರ್.
ಸೊ ನೀವಿರೋ ಜಾಗದಲ್ಲೇ ದೇವಸ್ಥಾನ ಆಗುತ್ತೆ ಅಂತೇಳಿ ತೋರಿಸಿರೋದು.
ಆಗುತ್ತೆ ಸರ್. ಸತ್ಯಯುಗಕ್ಕೆ ಬೆಂಗಳೂರಲ್ಲೊಂದು ದೇವಸ್ಥಾನ ಆಗುತ್ತೆ, ದಿವ್ಯವಾದ ದೇವಸ್ಥಾನ.
ಹಾಂ. ಹ್ಞೂ
ಅಲ್ಲಿಂದ ನಮ್ಮೂರಲ್ಲಿ ಒಂದು ದೇವಸ್ಥಾನ ಆಗುತ್ತೆ.
ಹ್ಞೂ
ಅಲ್ಲಿಂದ ಹೈವೇ ಬರುತ್ತೆ ಸರ್. ಇವೆಲ್ಲ ಹೈವೇಗಳಿರಲ್ಲ.
ಹ್ಞೂ ಹ್ಞೂ
ಇಲ್ಲಿಂದ ಧರ್ಮಸ್ಥಳಕ್ಕೊಂದು ಹೈವೇ ಹೋಗುತ್ತೆ ಸರ್.
ಹ್ಞೂ
ಬೆಂಗಳೂರಿಂದ ನಮ್ಮೂರಿಗೆ, ನಮ್ಮೂರಿಂದ ಧರ್ಮಸ್ಥಳ, ಧರ್ಮಸ್ಥಳದಿಂದ ಹಂಪೆ, ಇದೆಲ್ಲ ಒಂದು ಹೈವೇ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿಗೆ ಕೈಲಾಸ ಪರ್ವತ ಅದಿರಲ್ಲ, ಮೇರು ಪರ್ವತ ಬರುತ್ತೆ.
ಹ್ಞೂ ಹ್ಞೂ.
ಇವಾಗ ಒಂದೊಂದು ಇಂಚು ಮೇಲೆ ಬರ್ತಾ ಇದೆ ಸರ್, ಮೇರು ಪರ್ವತ ಮೇಲೆ ಬರ್ತಾ ಇದೆ.
ಮೇರು ಪರ್ವತ. ಹ್ಞೂ
ಅದು ಪ್ರಳಯ ಆದಮೇಲೆ ಫುಲ್ ಕಾಣುತ್ತೆ.
ಹ್ಞೂ
ಅಲ್ಲಿವರೆಗೆ ಸ್ವಲ್ಪ ಸ್ವಲ್ಪ ಬೆಳೀತಾ ಇದೆ ಸರ್.
ಹ್ಞೂ
ಕೈಲಾಸ ಪರ್ವತ ಹೋಗಿ ಮೇರು ಪರ್ವತ ಬರುತ್ತೆ. ಸಾಂಬಾಲಕ್ಕೆ ಹೋಗ್ಬೇಕು ಅಂದರೆ ಧ್ಯಾನದ ಮುಖಾಂತರನೇ ಹೋಗಬೇಕು.
ಹ್ಞೂ
ಪ್ರಳಯ ಕಾಲದಲ್ಲಿ ಯಾವಾಗ ಇದು ಪ್ರಳಯ ಆಗುತ್ತೆ, ದುರ್ಗಾ ಮಾತೆ, ಗರುಡ ವಾಹನ, ಶಿವ, ನಂದಿ ಶಿವ ಇವ್ರು ಬಂದು ಎಲ್ಲರನ್ನೂ ಕಾಪಾಡ್ಕೊಂಡು ಹೋದಾಗ ನಾವು ಇವಾಗಿಂದ ಧ್ಯಾನ ಮಾಡಿದ್ರೆ ಆ ಸ್ಥಳ ನೋಡ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದನೇ ನಾವು ಹೊರಗಡೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಬ್ಬರೂ ಸಾಂಬಾಲ ಅಲ್ಲೇ ಹೋಗಿ ಆ ಕಡೆಯಿಂದನೇ ಬಂದು ನಾವು ಹೊಸ ಜನ್ಮ ಹೊಸ ಯುಗ ನೋಡಬೇಕು.
ಹ್ಞೂ. ಸೊ ಎಲ್ಲರೂ ಕೂಡ ಶಂಬಲನ ಒಂದ್ಸರಿ ನೋಡಿನ ಬರಬೇಕಾಗುತ್ತಾ?
ಅವರು ಅವ್ರವ್ರ ದರ್ಶನ, ಅವರು ಎಷ್ಟು ಭಕ್ತಿ ಮಾಡಿರ್ತಾರೆ ಅಷ್ಟು ಕಾಣುತ್ತೆ ಸರ್.
ಓಕೆ.
ಅವರು ತುಂಬ ಭಕ್ತಿ ಮಾಡಿದರೆ ಫುಲ್ ಕಾಣುತ್ತೆ, ಸ್ವಲ್ಪ ಭಕ್ತಿ ಮಾಡಿದರೆ ಅದು ಸ್ವಲ್ಪ ಕಾಣುತ್ತೆ ಸರ್.
ಹಾಂ. ಆಮೇಲೆ ಸರ್, ಈಗ ಹೈವೇ ಅಂತ ಹೇಳಿದ್ರಿ. ಈಗ ನಾವು ಪ್ರೆಸೆಂಟ್ ನಾವು ನೋಡೋ ಹೈವೇಗಳೆಲ್ಲ 4 ಲೈನು, 6 ಲೈನು, ಈ ಥರ ದೊಡ್ಡ ದೊಡ್ಡದು ನ್ಯಾಷನಲ್ ಹೈವೇಗಳನ್ನ ನಾವು ನೋಡ್ತಾ ಇದ್ದೀವಿ.
ಹ್ಞೂ
ಸೊ ಅದು all over India cover ಆಗ್ತಾ ಇದೆ.
ಹ್ಞೂ.
ಇವಾಗ ನೀವು ಹೇಳ್ತಾರೋ ಹೈವೇ ಇದೇ ಥರ ಇರುತ್ತಾ? ಇದು ಬಿಟ್ಟು ಬೇರೆ ಮನುಷ್ಯರು ಮಾಡೋದಾ ಇಲ್ಲ ದೈವಗಳೇ ಮಾಡ್ತಾವ?
ಮನುಷ್ಯರು ಮಾಡಲ್ಲ ಸರ್, ದೇವರೇ ಮಾಡೋದು.
ದೇವರೇ ಮಾಡ್ತಾರೆ.
ದೇವರು ಗಣಗಳಿರ್ತಾರಲ್ಲ ಅವರೇ ಮಾಡೋದು ಸರ್.
ಹ್ಞೂ. ಯಾವ ಥರ ಇರುತ್ತೆ ಸರ್ ಹೈವೇ ಅದು ನೀವು ನೋಡಿರೋದು?
ಹೈವೇ ಅಂದರೆ ಹಿಂಗೆ ಇರುತ್ತೆ ಸರ್, ನಮ್ಮ ಈ ಹೈವೇ ಇದೆಯಲ್ಲ ಅದೇ ರೀತಿ ಇರುತ್ತೆ.
ಹ್ಞೂ
ಅಂದರೆ ಅದನ್ನು ಒಡೆಯೋಕ್ಕಾಗಲ್ಲ, sathya yuga ಎಲ್ಲ ಮುಗಿಯೋವರೆಗೆ ಅದನ್ನು ಏನೂ ಮಾಡೋಕ್ಕಾಗಲ್ಲ, ಅಷ್ಟು ಗಟ್ಟಿ ಇರ್ತದೆ ಸರ್.
ಹ್ಞೂ ಹ್ಞೂ. ಅಂದರೆ ಈಗ ನಾವೇನು ಟಾರ್ ರೋಡ್ಗಿಂತ ಗಟ್ಟಿ CC concrete ರೋಡ್ಗಳು ಮಾಡ್ತಾರಲ್ಲ ಹಳ್ಳಿಗಳಲ್ಲಿ, ಆ ಥರನ?
ನಾವು ಮನುಷ್ಯರು ಒಡೆಯೋಕ್ಕಾಗಲ್ಲ ಸರ್.
ಅಂದರೆ ಅವರು ಬೇರೆ ಏನೋ ಮೆಟೀರಿಯಲ್ ಯೂಸ್ ಮಾಡಿ ಮಾಡಿರ್ತಾರೆ.
ಮಾಡಿರ್ತಾರೆ.
ಅದರಲ್ಲೇನು ನಮ್ಮ ವೆಹಿಕಲ್ಗಳು ಓಡಾಡ್ತಾವ ಇಲ್ಲ ಬೇರೆ ಏನು ಸರ್ ಅದರಲ್ಲಿ ಓಡಾಡ್ತಾ ಇರ್ತವೆ ನೀವು ನೋಡಿರೋದು?
ಅಲ್ಲಿ ಸಂಚಾರ ಅಂದರೆ ವೆಹಿಕಲ್ಸ್ ಏನಿರಲ್ಲ, ನಡ್ಕೊಂಡು ಹೋಗಿ ನಡ್ಕೊಬರೋಕ್ಕೆ ವಿಶಾಲವಾದ ದಾರಿ ಇರ್ತದೆ ಸರ್.
ಹ್ಞೂ. ಆ ರೀತಿ ಎತ್ತಿನ ಗಾಡಿಗಳು ಇವೆಲ್ಲ.
ಹಾಂ, ಅಂದರೆ ಆವಾಗ ಇದಿಲ್ಲ ಸರ್, ಎಲ್ಲ ಪೇಶಿಪ್ಪು ಮತ್ತು ಇದು ಮನಸ್ಸಲ್ಲಿ ಅಂದ್ಕೊಂಡ್ರೆ ಹೋಗೋದು ಬರೋದೆಲ್ಲ ಆಗುತ್ತೆ.
ಹ್ಞೂ. ಓಕೆ, ಈ ಥರ ವೆಹಿಕಲ್ಸ್ ಇರಲ್ಲ.
ಈ ಥರ ಇರಲ್ಲ ಸರ್, space ship ಬರ್ತವೆ.
ಓಕೆ, ನಾವು ನಾರ್ಮಲ್ ಮನುಷ್ಯರು ಕೂಡ ಈಗ.
ನಾನು ರಿಯಲ್ ಆಗಿ space ship ನೋಡಿದ್ದೀನಿ ಸರ್.
ಹೌದಾ?
6ನೇ ಕ್ಲಾಸ್ ಓದಬೇಕಾದ್ರೇ ಅದನ್ನು ಆ ಪೇಶಿಪ್ಪು ನನ್ನನ್ನು ಅಬ್ಸರ್ವ್ ಮಾಡೋಕ್ಕೆ ಬಂದಿದ್ದರು ಊರಲ್ಲೇ.
ಹಾಂ. ಎಲ್ಲಿ? ಓಕೆ, ಯಾವ ಥರ ಇತ್ತು ಸರ್ ಅದು?
ಅದು ಪೇಶಿಪ್ಪು ಗ್ರೇ ಕಲರ್ ಇದೆ ಸರ್, ಇಡ್ಲಿ ಆಕಾರವಾಗಿದೆ.
ಹ್ಞೂ ಹ್ಞೂ
ಮಧ್ಯೆ ಹೋಲ್ ಇದೆ, ಸುತ್ತ ಒಂದು 5 ಲೈಟ್ಗಳು ಇದೆ, ಕೆಂಪು ಲೈಟ್ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ನಾನು ನಮ್ಮ ಮನೆ ಸ್ಕೂಲ್ ಮನೆ ಇದೆ, ಈ ಸ್ಕೂಲ್ ಮನೆ ಹತ್ರ ನಾನು ಆ ಕಡೆ ನಿಂತ್ಕೊಂಡಿದ್ದೆ.
ಹ್ಞೂ ಹ್ಞೂ
ಮತ್ತೆ ತಿರುಗಿ ನೋಡಬೇಕಾದ್ರೆ ಹಿಂದೆ ನಮ್ಮ ಮನೆಯಿಂದ ಸ್ವಲ್ಪ ಡೌನ್ಗೆ ಹಿಂದೆ ಅದು ಕೂತಿತ್ತು, ರೌಂಡ್ಗೆ ಕೂತ ರೀತಿ ಕೆಳಗಡೆ ಇತ್ತು.
ಹ್ಞೂ ಹ್ಞೂ
ನಾನು ನೋಡಿದ ತಕ್ಷಣ ಮೇಲೆ ಬಂತು, ಸ್ವಲ್ಪ ಈ ಥರ ಮೇಲೆ ಬಂತಲೇ ನಾನು ಅದ್ರ ಪಕ್ಕಕ್ಕೆ ಹೋದೆ, ಏನಿದು ವಿಚಿತ್ರವಾಗಿದೆಯಲ್ಲ ಅಂತ.
ಹ್ಞೂ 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 ಹ್ಞೂ
ಆಮೇಲೆ ನಾನು ಹತ್ರ ಹೋಗಿ ಸರ್, ಇಷ್ಟು ಡಿಸ್ಟೆನ್ಸ್ ಅಷ್ಟೇ, ಒಂದು ಅರ್ಧ ಅಡಿ ಅದಕ್ಕೂ ನನಗೂ ಮುಟ್ಟಬೇಕು.
ತುಂಬ ಹತ್ರ ಅಂದರೆ ಇನ್ನೇನು ಮುಟ್ಟಬೇಕು.
ನಾನು ಹಿಡ್ಕೊಳ್ಳೋಕ್ಕೆ ಹೋದೆ ಸರ್.
ಓಕೆ.
ಹಿಡ್ಕೊಳ್ಳೋಕೆ ಹೋಯ್ತಲೇ ಮೇಲೆ ಸೀದಾ ಹೋಗ್ಬಿಡ್ತು. ನಾನು ಕಣ್ಣು ಅದನ್ನು ದೃಷ್ಟಿ ಬಿಟ್ಟು ಅದು ಮಾಯ ಆಗೋವರೆಗೂ ನೋಡಿದ್ದೀನಿ ಡೈರೆಕ್ಟ್.
ಹ್ಞೂ ಎಷ್ಟು ಹೈಟ್ ಹೋಯಿತು ಸರ್ ಮೇಲೆ ನೀವು ಗಮನ?
ತುಂಬ ನಾನು ನೋಡ್ತಾ ಇದ್ದರೆ ಸುಮಾರು ಒಂದು 5 ನಿಮಿಷದಲ್ಲಿ ಚುಕ್ಕೆ ಥರ ಆಗಿ ಮಾಯ ಆಗೋಯ್ತು ಸರ್.
ಅಷ್ಟು ಸ್ಪೀಡಾಗಿ ಹೋಗಿದೆ.
ಹಾಂ ಹೌದು ಸರ್.
ಸೌಂಡ್ ಮಾಡ್ತೈತಾ ಇಲ್ಲ ಸೈಲೆಂಟಾಗಿ?
ಸೌಂಡ್ ಇಲ್ಲ ಸರ್, ಸೈಲೆಂಟು.
ಹಾಂ, ಅಂದರೆ ಅದು ಭೂಮಿ ಇಳಿದಿತ್ತು.
ಭೂಮಿಲೇ ಒಂದು ಕಳ್ಳಿ ಬೇಲಿ ಇತ್ತು ಹಿಂದ್ಗಡೆ, ಆ ಬೇಲಿ ಆ ಪಕ್ಕದಲ್ಲೇ ಕೂತಿತ್ತು ಸರ್.
ಹಾಂ ಹಾಂ ಹಾಂ, ಅಂದರೆ ಇಳಿದಿತ್ತು, ಭೂಮಿಯಲ್ಲಿ ಲ್ಯಾಂಡ್ ಆಗಿತ್ತು.
ಭೂಮಿ ಮೇಲೆ ಇತ್ತು, ಭೂಮಿ ಮೇಲೆ ಇತ್ತು, ಲ್ಯಾಂಡ್ ಆಗಿತ್ತು ಸರ್.
ಹ್ಞೂ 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 ಎಷ್ಟು ದೊಡ್ಡದಿರ್ಬೋದು ಸರ್? ಇವಾಗ ನಾವು ಒಂದು ಕಾರ್ನ ನಾವು ಕಂಪೇರ್ ಮಾಡಿದ್ರೆ ಈಗ ಒಂದು ಕಾರಲ್ಲಿ
ನಾನು ನೋಡಿದ ಪ್ರಕಾರ ಒಂದು 8 ಫೀಟ್ ರೌಂಡು ಸರ್.
ಒಂದು 8 ಅಡಿ ಸುತ್ತಳತೆ, ಅಂದರೆ ಸಿಂಪಲ್ ಒಂದು ಮಾಮೂಲಿ ಒಂದು ಕಾರ್ ಅಂತ ಇಟ್ಕೋಬೋದು ನಾವು.
ಹಾಂ, ಸುತ್ತಳತೆ. ಹಾಂ ಹಾಂ, ಅಷ್ಟು ಇಲ್ಲ ಸರ್. ನಾನು ಯಾಕೆ ಅಂದರೆ ಅಲ್ಲಿ ಎಷ್ಟು ಜನ ಬಂದಿದ್ರು ಗೊತ್ತಿಲ್ಲ, ಎಷ್ಟು ಏಲಿಯನ್ಸು ದೇವತೆಗಳೇ ಅವರು.
ಹ್ಞೂ ಹ್ಞೂ
ಯಾಕೆಂದರೆ ಮುಂದೆ ದೇವಸ್ಥಾನ ಆಗುತ್ತೆ ಈ ಸ್ಥಳ.
ಹ್ಞೂ
ನನ್ನನ್ನು ಕಳಿಸಿರೋದು ನನ್ನ ಇಲ್ಲಿ ಮೆಟೀರಿಯಲ್ ಲೈಫ್ಗೂ ಹೊಂದ್ಕೋಬಾರ್ದು, ನಾನು ಅನುಭವ ಪಡಿಬೇಕು ಮುಂದಿನ ಜನ್ಮಕ್ಕೆ ಅಂತ ಕಳಿಸಿದ್ದಾರೆ ಸರ್ ನನಗೆ.
ಹ್ಞೂ ಹ್ಞೂ
ನನ್ನನ್ನು ಕೆಲವರು ಹುಚ್ಚ ಅಂತಾರೆ, ಕೆಲವರು ಇದೆಲ್ಲ ಅನುಭವಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮನುಷ್ಯ ಏನೇನು ಕಷ್ಟ ಅನುಭವಿಸಿದ್ದಾನೆ ಎಲ್ಲ ಕಷ್ಟನೂ ಅನುಭವಿಸಿದ್ದೀನಿ.
ಹ್ಞೂ
ಆದರೆ ನಾನು ಯಾರೇ ಏನೇ ಅಂದ್ಕೊಂಡ್ರು ತಲೆ ಕೆಡಿಸ್ಕೊಳ್ಳಲ್ಲ, ನಾನೇನು ಮಾಡಬೇಕು ಅದು ಮಾಡ್ಕೊಂಡು ಹೋಗ್ತೀನಿ.
ಹ್ಞೂ ಹ್ಞೂ
ಆ ದೇವರು ಅವ್ರಿಗೆ ಇಷ್ಟವಾಗಿ ನಾನು ಅಂದರೆ ಶಿವನಿಂದ ಬಂದಿರೋದು ಸರ್, ಶಿವನ ಅಂಶನೇ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಶಿವ ನನ್ನನ್ನು ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಸರ್, ಈಗ ಅದು ನೀವು ಹೇಳಿದ್ರಲ್ಲ ಏಲಿಯನ್ಸ್ ಬಂದು ಹೋಗಿರೋ ಥರದ್ದು, ಒಳಗಡೆ ಏನಾದರೂ ನಿಮ್ಮ ಕಣ್ಣಿಗೆ ಅದನ್ನ ನೋಡಿದಾಗ ಒಳಗಡೆ ಏನಾರ ಕಾಣಿಸ್ತಾ ಇತ್ತಾ?
ಹ್ಞೂ
ಕಂಪ್ಲೀಟ್ ಮೆಟಲ್ ಆಗಿ ಕ್ಲೋಸ್ ಆಗಿತ್ತಾ?
ಕಾಣಲ್ಲ ಸರ್, ಮೆಟಲ್ನಿಂದ ಕ್ಲೋಸ್ ಆಗಿರುತ್ತೆ sir.
ಇಲ್ಲ,
Grey colour, brown grey colour ಬರುತ್ತೆ.
ನಾವೇನೀಗ ಹಾಂ ಹಾಂ
ಅದನ್ನು ಹಿಡ್ಕೊಂಡು ನಾನು ಹತ್ತು ಬಿಡೋಣ ಏನು ಹೊಸ ಅಂತ ಹೋದೆ. ಅದು ಸುಮಾರು ಸಂಜೆ 6:30 7 ಗಂಟೆ ಸರ್ ಆ ಟೈಮಲ್ಲಿ.
ಹಾಂ ಹ್ಞೂ ಹ್ಞೂ
ಆದರೆ ನನ್ನ ಕೈಗೆ ಸಿಗಲಿಲ್ಲ.
ಹ್ಞೂ
ಸುಮ್ಮನೆ ಇಷ್ಟೇ ಸರ್ ಹೈಟು ಹಿಂಗೆಲ್ಲ ಹೇಳಿದ್. ಅದು ಮೇಲೆ ಹಿಂಗೆ ಬಂದಾಗ ನಾನು ಹಿಂಗೆ ಹೋದ್ನಲ್ಲ, ಅರ್ಧ ಅಡಿ ಅಷ್ಟೇ ಮೇಲೆ ಹೋಗ್ಬಿಡ್ತು, ಸಿಕ್ಕಲಿಲ್ಲ.
ಹ್ಞೂ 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 ಪಾಸಾಯಿತು. ಹ್ಞೂ ಹ್ಞೂ
ಅದು ಸೀದಾ ಮೇಲೆ ಹೋಯ್ತು, ಆ ಕಡೆ ಈ ಕಡೆ ಹೋಗಲಿಲ್ಲ.
ಹಾಂ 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 ಅದು ಫಸ್ಟ್ ನೋಡಿರೋದು ನೀವು?
6ನೇ ಕ್ಲಾಸಲ್ಲೇ ಸರ್.
ಆಮೇಲೆ ಆ ಥರ ನೋಡಿಲ್ಲ?
ಆ ಥರ ನೋಡಿಲ್ಲ, ಆ ಥರ.
ಹ್ಞೂ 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 ಹ್ಞೂ
ಅಂದರೆ ನಮ್ಮ ಮನೆಯಲ್ಲಿ ಹಾವು ಇದೆ ಅಂತ ಗೊತ್ತು, ಹಳೆಯ ಹಾವು ಇದೆ.
ಹ್ಞೂ ಹ್ಞೂ
ಆಮೇಲೆ ಸತ್ಯಯುಗಕ್ಕೆ ಅಲ್ಲಿ ರಂಗಪ್ಪನೇ ಬಂದು ಅಲ್ಲಿ nidhi ಇಟ್ಟಿದ್ದಾರೆ.
ಹ್ಞೂ
ಋಷಿ ಮುನಿಗಳಿಗೆ ಗೊತ್ತಿಲ್ಲ ಅದು.
ರಂಗನಾಥ ಸ್ವಾಮಿ. Okay okay.
ಅದು ಸತ್ಯಯುಗಕ್ಕೆ ಸಿಗುತ್ತಂತೆ. ಅವರು ಚೀಲ ರೀತಿ ಇತ್ತು, ಅದನ್ನು ತಗೊಬಂದು ಸುರಿದ್ಬಿಟ್ಟು ಋಷಿ ಮುನಿಗಳು ನನಗೆ ಫಸ್ಟ್ ತಿಳಿಸಿ, ಆಮೇಲೆ ಋಷಿ ಮುನಿಗಳನ್ನ ಕರೆದ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲೇನು ಹುಡುಕ್ತಿದ್ದೀರ ನೋಡಿ, ಇಲ್ಲೇ ಇದೆ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಆಮೇಲೆ ನನಗೆ ಹೇಳಿದ್ರು, ಇದು ಋಷಿ ಮುನಿಗಳಿಗೆ ಗೊತ್ತಿಲ್ಲ, ನಾನೇ ತಗೊಬಂದು ಇಟ್ಟಿದ್ದೀನಿ ಅಂತ ರಂಗಪ್ಪ.
ಹ್ಞೂ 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 ಹ್ಞೂ
ಆಮೇಲೆ ಇದು 4ನೇ ಕ್ಲಾಸ್ 5ನೇ ಕ್ಲಾಸ್ಲಿ ಸರ್, ನಾನು ಹವಾಯಿ ಚಪ್ಪಲಿ ಥರ ಅಂತ ಅಮರ ಗುರುಗಳು ಹೇಳಿದರು.
ಹ್ಞೂ ಹ್ಞೂ
ಅದನ್ನು ನನಗೆ ಆಸ್ಟ್ರೋ ಟ್ರಾವೆಲ್ ಅಂತ ಗೊತ್ತಿಲ್ಲ.
ಹ್ಞೂ.
ಆವಾಗಲೇ ಅದನ್ನು ಹಾಕ್ಕೊಂಡು ನಾನು ಬುಧ ಗ್ರಹ, ಮಂಗಳ ಗ್ರಹ, ಶುಕ್ರ ಗ್ರಹ.
ಸೊ ಈ ವಿಚಾರನ ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ.
ಓಕೆ.
ಸೊ ತುಂಬ ಇಂಟ್ರೆಸ್ಟ್ ಐತೆ. ಸೊ ವೀಕ್ಷಕರೇ, ನೆಕ್ಸ್ಟ್ ಎಪಿಸೋಡ್ ಮಿಸ್ ಮಾಡದೆ ನೋಡಿ, ತುಂಬ ಇಂಟ್ರೆಸ್ಟ್ ಇರೋ ವಿಚಾರ ಅದರಲ್ಲಿ ನಾವು ತಿಳಿಸೋ ಪ್ರಯತ್ನ ಮಾಡ್ತೀವಿ.
ಹ್ಞೂ.
ನಮಸ್ಕಾರ.